ಶರಣು ಶರಣು. ಯೋಗಮಿ ಸತ್ಯಮೇಧಾವಿ. ಗೋಕಾಕದ ಪತ್ರಿವನದಿಂದ ಇಂದಿಗೆ ಅದೆಷ್ಟೋ ವರ್ಷಗಳ ಹಿಂದೆ, ಅಂದರೆ ತೊಂಬತ್ನಾಲ್ಕೆಲ್ಲ ಇರ್ಬೋದು, ನಾನು ಪತ್ರಿವನವನ್ನು ಪಂಚಮಹಾಭೂತಗಳಿಗೆ ಒಪ್ಪಿಸಿ ಪತ್ರಿವನದಿಂದ ಹೊರಗೆ ಬಂದಿದ್ದೆ. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಪಂಚಮಹಾಭೂತಗಳಿಂದ ಪತ್ರಿವನವನ್ನು ಮರಳಿ ಪಡೀತಾ ಇದ್ದೇನೆ. ಪತ್ರಿವನ ನಾನೇ, ಆದರೆ ಪತ್ರಿವನದಲ್ಲಿ ಆವತ್ತು ನಾನಿಲ್ಲ, ಇವತ್ತು ನಾನಿಲ್ಲ. ನಾನೇ ಪತ್ರಿವನ, ಆದರೆ ಪತ್ರಿವನದಲ್ಲಿ ನಾನಿಲ್ಲ. ಎಲ್ಲಿ ಎಲ್ಲಿ ಪಂಚಮಹಾಭೂತಗಳು ಅಲ್ಲೆಲ್ಲ ಈಗ ಪತ್ರಿವನ. ಇನ್ನು ನನ್ನ ಸಾಧನೆಗೆ ಏನೆಲ್ಲ ಅಡೆತಡೆಗಳೋ ಅದೆಲ್ಲ ನಾನೇ, ಬಿಟ್ಟರೆ ಬೇರೆ ಯಾರೂ ಇಲ್ಲ. ಶಕ್ಯತೋ ದಿನದ ಇಪ್ಪತ್ತ್ನಾಲ್ಕು ಗಂಟೆ ಸಾಧನೆಯಲ್ಲಿರೋ ಪ್ರಯತ್ನ ಬಾಲ್ಯದಿಂದಲೂ ಇದೆ. ಆದರೆ ಸಾಧನೆ ಇಲ್ಲದ ಕ್ಷಣಗಳು ಇರೋದಿಲ್ಲ ಅಂತಿಲ್ಲ. ನಿದ್ರೆ ಮಾಡ್ತೇನೆ, ತಪ್ಪು. ಊಟ ಮಾಡ್ತೇನೆ, ತಪ್ಪು. ಮಾತಾಡ್ತೇನೆ, ತಪ್ಪು. ಎಲ್ಲ ತಪ್ಪುಗಳು ಅದು ಯಾರಪ್ಪ ಅಂತಂದರೆ ಅದೇ ಗುರು. ನಾನು ಮಾಡೋ ತಪ್ಪುಗಳೇ ನನಗೆ ಗುರು.
ಕಷ್ಟಗಳು ಎಲ್ಲಿವರೆಗೂ ಗುರು ಹೊರಗಿದ್ದಾನೆ, ಗುರುವಿನ ಹತ್ರ ನಾನಿದ್ದೇನೆ, ಗುರುವಿನಿಂದ ದೂರ ಆಗಿದ್ದೇನೆ ಅಂತ ಹೊರಗೆ ಹೊರಗೆ ಹುಡುಕಾಡ್ಕೊಂಡಿದ್ನೋ ಅಷ್ಟು ಅಷ್ಟು ಕಷ್ಟಗಳು. ನಾನೇ ಗುರು, ಗುರುವಿನ ಹತ್ರ ನಾನಿಲ್ಲ, ಗುರುವಿನಿಂದ ದೂರನೂ ಆಗಿಲ್ಲ, ಗುರುವಿನ ಆಶ್ರಯದಲ್ಲಿ ನಾನಿಲ್ಲ, ಗುರು ನನ್ನೊಳಗಿದ್ದಾನೆ. ಮನೆಯ ಆಶ್ರಯದಲ್ಲಿ ನಾನಿಲ್ಲ, ಮನೆ ನನ್ನೊಳಗಿದೆ, ಆಶ್ರಮದಲ್ಲಿ ನಾನಿಲ್ಲ, ಆಶ್ರಮ ನನ್ನೊಳಗಿದೆ. ಶಿವಶಂಕರ ಆವತ್ತು ತೊಂಬತ್ತರ ಸಾಲಿನಲ್ಲಿ ನನ್ನ ಹೃದಯದೊಳಕ್ಕೆ ಪ್ರವೇಶ ಮಾಡಿ ಓಂ ತನ್ನ ಪರಿಚಯ ಏನು ಓಂ ಅಂತ ಹೇಳ್ಬಿಟ್ಟು ಪ್ರಣವಧನವಿರುವಾಗ ಅನ್ಯಧನ ಬೇಕಿಲ್ಲ ಅಂತ ಹೇಳ್ಬಿಟ್ಟ. ದುಡ್ಡು ಕೂಡಿಸಿ ನೀನು ಆಶ್ರಮ ಕಟ್ಟಬೇಕಾಗಿಲ್ಲ, ದುಡ್ಡು ಕೊಟ್ಟು ಮನೆಯವರನ್ನು ತುಷ್ಟಿಪಡಿಸ್ಬೇಕಾಗಿಲ್ಲ, ನಿನಗೆ ದುಡ್ಡೇ ಬೇಕಿಲ್ಲ. ಇದು ಆತ ನನ್ನೊಂದಿಗಿದ್ದಾನೆ ಅನ್ನೋದಕ್ಕೇನಾದರೂ ಕುರುಹು ಇದ್ದರೆ ನನ್ನ ಈ ಮನಸ್ಥಿತಿ, ಈ ನಿರ್ಣಯವೇ ಶಿವ. ನಾನು ಯಾವಾಗ ಯಾವಾಗ ದುಡ್ಡು ಕೂಡಿಡಕ್ಕೆ ಹೋದ್ನೋ, ಯಾವಾಗ ಯಾವಾಗ ದುಡ್ಡು ಕೊಟ್ಟು ತಗೊಂಡು ವ್ಯವಹಾರ ಮಾಡ್ತಿದ್ದೀನೋ ಅವಾಗೆಲ್ಲ ಶಿವ ನನ್ನೊಳಗೆ ಇದ್ದರೂ ಕೂಡ ಮರೆಯಾಗಿರ್ತಾನೆ.
ಈಗ ಶಿವನಿಗೆ ನಾನು ಹೇಳೋ ಪ್ರಸಂಗ, ಓ ಆ ಪ್ರಣವ ಸ್ವರೂಪವೇ ನಾನು, ಆ ಪ್ರಣವವೇ ಗುರು, ಆ ಪ್ರಣವವೇ ಧನ, ಆ ಪ್ರಣವವೇ ಮನೆ, ಆ ಪ್ರಣವವೇ ಆಶ್ರಮ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಗುರು ಸಂಗಮನಾಥರು ನಾನು ಹೋದ ಹೊಸತರಲ್ಲೇ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲೇ ಒಂದು ಮಾತು ಕೇಳಿದರು, ನಿನ್ನಿಂದ ಒಂದು ಕೆಲಸ ಆಗಬೇಕು, ಸಿದ್ಧ ಇದೆಯೇನು? ಹ್ಞೂ ಅಂದಿದ್ದೆ. ಆದರೂ ನಾನೊಂದು ಮಾತು ಹೇಳಿದ್ದೆ ಅವ್ರಿಗೆ, ಕೆಲಸ ಏನೋ ಮಾಡಿಸ್ಕೊಳ್ತೀರಾ, ಆಮೇಲೆ ನೆಲ ಒರೆಸಿದ ಮೇಲೆ ಬಟ್ಟೆ ಕೊಳೆ ಆಗುತ್ತಲ್ವ, ಆ ಕೊಳೆ ಆಗಿರೋ ಬಟ್ಟೆನ ಬಿಸಾಕ್ತೀರ, ಹಾಗೆ ಕೆಲಸ ಮುಗಿದ ಮೇಲೆ ನನ್ನನ್ನು ಬಿಸಾಕ್ಬಿಡ್ತೀರಾ, ಹೊರ್ಗಾಕ್ಬಿಡ್ತೀರಾ ಅಂತ ಪ್ರಶ್ನೆ ಮಾಡಿಬಿಟ್ಟಿದ್ದೆ. ಅದು ಸತ್ಯ. ಕೆಲಸ ಆಗ್ತಿದ್ದಂಗೆ ಅವರು ಹೊರ್ಗೆ ಹಾಕಿದ್ರು, ನಾನು ಹೊರಗೆ ಬಂದು, ಒಟ್ಟಿನಲ್ಲಿ ವ್ಯವಸ್ಥೆಯಿಂದ ನಾನು ಹೊರಗಾಗಿದ್ದೆ. ಆ ಒತ್ತಡ ತನ್ನಷ್ಟು ತಾನೇ ನನ್ನನ್ನು ಹೊರಗೆ ತಳ್ಳಿಬಿಟ್ಟಿತ್ತು. ನಾನು ಹೇಳಿದ್ದೆ ಗುರುಗಳಿಗೆ, ನಾನು ನಿಮ್ಮ ಆಶ್ರಯಕ್ಕೆ ಬಂದಿರಬಹುದು, ಆದರೆ ಆಶ್ರಯಕ್ಕಾಗೆ ಬಂದಿಲ್ಲ. ನಿಮಗೆ ಆಶ್ರಯ ಕೊಟ್ಟು ಒಂದಿನ ನಾನು ಪರಮಾತ್ಮನ ದಾರಿ ಹಿಡಿದು ಹೊರಟೋಗ್ಬಿಡ್ತೇನೆ ಅಂತ. ನನ್ನ ಸಂಕಲ್ಪವೇ ನನ್ನನ್ನು ಪತ್ರಿವನದಿಂದ ಹೊರಗೆ ತಂದಿತ್ತು. ಗುರುಗಳು ನಾನು ನೂರಿಪ್ಪತ್ತು ವರ್ಷ ಬದುಕ್ತೀನಿ ಅಂತ ಹೇಳಿದವರು, ನಿನ್ನನ್ನು ಕಳಿಸ್ಬಿಟ್ಟೆ ಹೋಗ್ತೀನಿ ಅಂತಂದಿದ್ದವರು, ಇದ್ದಕ್ಕಿದ್ದಂಗೆ ಎಪ್ಪತ್ತೊಂಬತ್ತಕ್ಕೆ ಹೋಗ್ಬಿಡ್ಬೇಕಾ? ಅದು ನನಗೆ ಗಾಬರಿ. ಇನ್ನೂ ನಲ್ವತ್ತು ವರ್ಷ ಇರಬೇಕಾಗಿತ್ತು, ಇರ್ತಾರೆ ನೂರಿಪ್ಪತ್ತು ವರ್ಷ ಅಂತ ನಾನು ನಿಶ್ಚಿಂತವಾಗಿ ಸಂಚಾರ ಕೈಕೊಂಡೆ. ಯಾಕಂದರೆ ಹತ್ತಿರ ಇದ್ದರೆ ನನಗೇನು ಕೆಲಸ, ಎಲ್ಲ ಗುರುಗಳೇ ಮಾಡೋದು, ನನಗೇನು ಕೆಲಸ ಇಲ್ಲ ಒಂದು. ಆಮೇಲೆ ಅವ್ರು ನನ್ನನ್ನು ಕಳಿಸ್ಬಿಟ್ಟೆ ಹೋಗೋದು ಅಂತಂದಾಗ ಮತ್ತೆ ಯಾಕೆ ಅವ್ರ ಹತ್ರ ಇರೋದು ಅಂತ. ಎಲ್ಲ ಅವರು ಸಮರ್ಥರು, ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ನಂದೇನು ಕೆಲಸ ಇಲ್ಲ, ನಾನು ಸಂಚಾರ ಮಾಡ್ಕೊಂಡು ಇರೋಣ ಅಂತ ಅಂದರೆ ನೂರಿಪ್ಪತ್ತು ವರ್ಷ ನೂರು ವರ್ಷನಾದ್ರು ಇರಬೇಕಾಗಿತ್ತಲ್ವ. ಹ್ಞೂ ಇನ್ನೂ ಎಂಬತ್ತಾಗಿಲ್ಲ, ಎಪ್ಪತ್ತೊಂಬತ್ತಕ್ಕೆ ಜೈ. ಅದಕ್ಕೆ ನನಗೆ ಇದ್ದಕ್ಕಿದ್ದಂಗೆ ಹೋಗ್ಬಿಟ್ರಲ್ಲ, ಆಶ್ರಮದ ಜವಾಬ್ದಾರಿ ಸರಿ ಏನೋ ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ, ಒಂದು ನಾಲ್ಕು ಜನರನ್ನ ಟ್ರಸ್ಟಿಗಳು ಮಾಡಿದ್ದಾರೆ, ಏನಿಲ್ಲ ಅದು ಆ ವಿಷಯಕ್ಕೆ ಬೇಲಿ ಹಾಕಿದ್ದಾರೆ. ಆದರೆ ಬೆಳೆ ಬೆಳಿಬೇಕು ಅನ್ನೋದು ಇನ್ನೂ ಹಂಗೆ ಉಳಿದಿದೆ. ಅದಕ್ಕೆ ನನ್ನ ಮನಸ್ಸು ಮತ್ತೆ ಮತ್ತೆ ಗುರುಗಳ ಕಡೆಗೆ, ಪತ್ರಿವನದ ಕಡೆಗೆ ಎಳಿತಾನೆ ಇರುತ್ತೆ. ಇಷ್ಟೊಂದು ಕಷ್ಟಪಟ್ಟು ತಯಾರು ಮಾಡಿದ ಈ ವ್ಯವಸ್ಥೆನ ಸಮಾಜಕ್ಕೆ ಸದುಪಯೋಗ ಆಗೋ ಥರ ನಾವು ಬೆಳೆಸ್ಬೇಕಲ್ವ. ಬರೀ ಕಿಲಿ ಹಾಕ್ಕೊಂಡು ಕಸ ಗುಡಿಸ್ಕೊಂಡಿರೋದಾ, ಅಥವಾ ಏನಾದರೂ ಬೆಳೆ ಬೆಳೆಯೋಕ್ಕೆ ಅಂತ ಇಲ್ಲಿ ಅಂದರೆ ಬ್ರಹ್ಮ ಬೆಳೆ ಸಾಧಕರನ್ನು ಸಿದ್ಧಪಡಿಸೋ ರೀತಿಯಲ್ಲಿ ಈ ವ್ಯವಸ್ಥೆಯನ್ನು ಸದುಪಯೋಗ ಮಾಡ್ಕೋಬೇಕಾ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಆಗಬೇಕು ಅಂತ ಪದೇ ಪದೇ ಪತ್ರಿವನದ ಕಡೆಗೆ ಮನಸ್ಸು. ಅಷ್ಟೇ ಅಲ್ಲ, ಸೋಲಾಪುರ, ಏಳೆಗಾವ, ಕೊಳ್ಳೇಗಾಲ, ಜಂಗಮವಾಡಿ, ಶಿರ್ಡೋಣ ಈ ಎಲ್ಲ ಕಡೆಗೂ ಮನಸ್ಸು ಹೋಗ್ತಾನೆ ಇರುತ್ತೆ. ಆದರೆ ಗುರುಗಳಿಗೆ ನನ್ನ ಕಡೆಯಿಂದ ಕೆಲಸ ಮಾಡಿಸ್ಕೊಂಡ್ಮೇಲೆ ಅವ್ರ ಉದ್ದೇಶ ಏನಾಗಿತ್ತು ಅಂತಂದರೆ, ನಾನು ಆಶ್ರಮ ನೋಡ್ಕೊಂಡು ಹೋಗಬೇಕು, ಸಂಸ್ಥೆನ ಬೆಳೆಸಬೇಕು, ಆ ಉದ್ದೇಶ ಅವ್ರದ್ದಾಗಿರಲಿಲ್ಲ. ನಾನು ಅಖಂಡವಾಗಿ ಧ್ಯಾನದಲ್ಲಿ ಉಳ್ಕೊಳ್ಬೇಕು, ಆ ಧ್ಯಾನ ಪ್ರಭಾವಲಯದ ಪ್ರಕಾಶದಲ್ಲಿ ಮನೆ ಮನೆಗೆ ಧ್ಯಾನ ತಲುಪಬೇಕು. ನಾನು ಅಂದ್ಕೊಂಡೆ ಮನೆ ಮನೆಗೆ ಧ್ಯಾನ ತಲುಪಿಸೋಕೆ ಅಂತ ನಾನು ನಿನ್ನನ್ನು ಆಹ್ವಾನ ಮಾಡಿದ್ದೀನಿ ಅಂದಾಗ ನಾನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಮನೆತನ ಹೋಗಬೇಕು, ಧ್ಯಾನ ಮಾಡಿಸ್ಬೇಕು, ಹ್ಞೂ ಇದು ಪದ್ಧತಿ ಅವರು ಅಂದ್ಕೊಂಡಿದ್ದು ಆಗಿರಲಿಕ್ಕಿಲ್ಲ ಅಂತ ಈಗ ಅನ್ನಿಸ್ತಾ ಇದೆ. ನಾನು ಮಾಡಬೇಕಾದ ಕೆಲಸ ಮುಗಿದ್ಮೇಲೆ ನಾನು ಸುಮ್ಮನೆ ಒಂಟಿಯಾಗಿ ಒಂದು ಗಿಡದ ಕೆಳಗೆ ಅಂಬಲಿ ಮತ್ತು ಕಂಬಳಿ ಇಷ್ಟೇ, ನಾನು ಏಕಾಗ್ರವಾಗಿ ಧ್ಯಾನದಲ್ಲಿ ತನ್ಮಯವಾಗಬೇಕನ್ನೋದು ಅವರ ದೂರದೃಷ್ಟಿಯಾಗಿತ್ತು. ಈ ಕ್ಷಣ ಪತ್ರಿವನದಲ್ಲಿ ನಾನು ನಾನು ಅನ್ನೋದು ತಪ್ಪಾಗತ್ತೆ, ಅದು ನನ್ನನ್ನು ಕರ್ಕೊಂಡು ಬಂತು. ಗುರುಗಳ ಆ ಒಂದು ಸಂಕಲ್ಪ ಕರ್ಕೊಂಡು ಬಂತು. ಮೇಲೆ ಟೆರೇಸ್ ಮೇಲೆ ಬಂದಿದ್ದೀನಿ. ಗಿಡಗಳು, ನೆರಳು, ಆಚೆ ಈಚೆ ಎಲ್ಲ ಕಡೆಗೂ ನೆರಳು ಹರವಿಕೊಂಡಿದೆ. ಅವರು ನಿರಂತರವಾಗಿ ಧ್ಯಾನ ಮಾಡಿಕೊಂಡಿರೋ ನೆಲ್ಮನೆಯ ಪಕ್ಕ ಒಂದು ಗಿಡದ ಕೆಳಗೆ ಟೆರೆಸ್ ಮೇಲೆ ಕೂತಿದ್ದೇನೆ. ಅಂಬಲಿದು ಒಂದು ಗುಂಡಿ ಇದೆ ಪಕ್ಕ. ಅರ್ಧ ಕಂಬಳಿ ಹೊತ್ಕೊಂಡಿದ್ದೇನೆ, ಅರ್ಧ ಕಂಬಳಿ ಹಾಸ್ಕೊಂಡಿದ್ದೇನೆ ಮತ್ತು ತನ್ಮಯವಾಗಿ ಚಿಂತನೆ ಮಾಡ್ತಾ ಇದ್ದೇನೆ. ನಾನು ಗೋಕಾಕದೊಳಗಿಲ್ಲ, ಗೋಕಾಕ ನನ್ನೊಳಗಿದೆ. ನಾನು ಮನೆಯೊಳಗೆ ಇಲ್ಲ, ಮನೆ ನನ್ನೊಳಗಿದೆ. ನಾನು ಪತ್ರಿವನದಲ್ಲಿ ಇಲ್ಲ, ಪತ್ರಿವನ ನನ್ನೊಳಗಿದೆ. ನಾನು ಗುರುಗಳ ಆಶ್ರಯದಲ್ಲಿಲ್ಲ, ಗುರು ನನ್ನೊಳಗಿದ್ದಾನೆ. ಓಂಕಾರವೇ ಗುರು. ಉಸಿರಿನೊಂದಿಗೆ ಓಂಕಾರವನ್ನು ಬೆರೆಸುವುದಲ್ಲ, ಓಂಕಾರವೇ ಉಸಿರಾಗಿರಬೇಕು. ಅದಕ್ಕೆ ಅಡೆತಡೆಗಳೇನಾದರೂ ಇದ್ದರೆ ಅದು ನಾನು. ಮತ್ತು ಮರೆಯೋದು, ತಪ್ಪು ಮಾಡೋದು ಅದೆಲ್ಲ ಗುರು ಸಂಗಮನಾಥ ಸ್ವರೂಪವೇ. ಇದಿಷ್ಟು ಇಡೀ ರಾತ್ರಿ ನಾನು ಮಾಡಿಕೊಂಡಿರುವಂತಹ ಚಿಂತನೆ. ಆ ಚಿಂತನೆ ಒಣವನ ಇಲ್ಲ, ಅದೆಷ್ಟು ಮುದಗೊಳಿಸ್ತಾ ಇದೆ ಅಂದರೆ ಮೈಮನಗಳ ಭಾರವೆಲ್ಲ ಕಡಿಮೆ ಆದಂತೆ. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಅನಂತ ತಾನನಂತನಾಗಿ ಸಾಗುತ್ತಿಹನೇ ನಿತ್ಯಯೋಗಿ.
ಓ ನನ್ನ ಚೇತನ, ಆಗು ನೀ ಅನಿಕೇತನ. ಮನೆಯನ್ನು ಕಟ್ಟಬೇಡ, ಎಲ್ಲಿಯೂ ನಿಲ್ಲಬೇಡ. ಓ ಚೇತನವೇ, ನೀನು ಮನೆಯಿಲ್ಲದವಳಾಗು. ನಾನು ಪ್ರಯತ್ನ ಮಾಡಿಲ್ಲ, ನಾನು ಪ್ರಯತ್ನ ಮಾಡಿಲ್ಲ, ತನ್ನಷ್ಟಕ್ಕೆ ತಾನೇ ನನಗೆ ಒಂದು ನೆಲೆ ಇಲ್ದಂಗೆ ಆಗಿರೋದು. ಆದರೆ ನನಗೆ ಎಲ್ಲ ಕಡೆಗೂ ನೆಲೆನೇ ನೆಲೆ ಕಾಣಿಸ್ತಾ ಇದೆ. ಇಲ್ಲ ಅನ್ನೋದೊಂದು ಬಿಟ್ಟರೆ ನನಗೆ ನೆಲೆ ಇಲ್ಲದ ಜಾಗೆಯೇ ಇಲ್ಲ, ನನಗೊಂದು ನೆಲೆ ಇಲ್ಲ. ಹೌದು, ಅದೊಂದು ಬಿಟ್ಟರೆ ನನಗೆ ನೆಲೆ ಇಲ್ಲದ ಒಂದು ಜಾಗನೇ ನನಗೆಲ್ಲೂ ಕಾಣಿಸ್ತಿಲ್ಲ. ಇದೊಂದು ರೀತಿಯ ಅನುಭವ. ಹ್ಞೂ ಅದನ್ನು ಅನುಭವಿಸ್ಬೇಕಷ್ಟೇ. ನನಗೇನು ಕೆಲಸ ಇಲ್ಲ, ಆದರೆ ಕೆಲಸ ಮಾಡ್ದಂಗೆ ಒಂದು ನಿಮಿಷ ಕೂಡ ನನಗೆ ಇರೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೆಲಸ ಇದೆ ನನಗೆ ಅಂತ ಏನೂ ಕೆಲಸ ಇಲ್ಲ, ಆದರೆ ಕೆಲಸ ಮಾಡ್ದಂಗೆ ಇದ್ದೀನಿ ಅಂತೇನೂ ಅಲ್ಲ. ನಾನು ಅಂದ್ರೇ ನಾನಿಲ್ಲ ಅಂತ, ವಸ್ತು ಅಂದ್ರೇ ವಸ್ತು ಇಲ್ಲ ಅಂತ. ಗುರು ಸಂಗಮನಾಥರು ಮೇಲಿಂದ ಮೇಲೆ ಪ್ರವಚನ ಮಾಡೋದು ಡಿಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್ ಅಂದರೆ ವಸ್ತುವಿನಿಂದ ನಾನು ಬಿಡುಗಡೆ ಆಗಬೇಕು, ಬಿಡುಗಡೆ ಮಾಡ್ಕೊಳ್ಬೇಕು, ಬಿಡುಗಡೆ ಮಾಡ್ಕೊಳ್ಬೇಕು. ನನಗದು ಯಾವತ್ತೂ ಸಾಧ್ಯ ಆಗಿಲ್ಲ. ನನಗೆ ಯಾವತ್ತೂ ಏನನ್ನಾದರೂ ಬಿಟ್ಟಿರೋಕ್ಕೆ ಸಾಧ್ಯವೇ ಆಗಿಲ್ಲ. ನಾನು ಮನೆ ಬಿಟ್ಟಿಲ್ಲ, ಊರು ಬಿಟ್ಟಿಲ್ಲ, ಗುರುಗಳನ್ನ ಬಿಟ್ಟಿಲ್ಲ, ವಸ್ತು ಒಡವೆ ಬಿಟ್ಟಿಲ್ಲ, ದುಡ್ಡು ಬಿಟ್ಟಿಲ್ಲ, ಹ್ಞೂ ಏನು ಬಿಟ್ಟಿಲ್ಲ ನಾನು. ಆದರೆ ಅದಾಗೆ ಅದು ಬಿಟ್ಟಿದೆ, ನಾನೇನು ಬಿಟ್ಟಿಲ್ಲ, ಅದಾಗೆ ಅದು ಬಿಟ್ಟಿದೆ. ಹ್ಞೂ ನನಗೆ ಮುಕ್ತಿ ಆಗಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಆದರೆ ನನ್ನ ಮುಂದೆ ಈ ಜಗತ್ತು ನಿವೃತ್ತವಾಗಿದೆ, ನನ್ನ ಮುಂದೆ ಈ ಮನೆ ಮಠಗಳೆಲ್ಲ ನಿವೃತ್ತ ಆಗ್ತಾಯಿದೆ, ನನ್ನ ಮುಂದೆ ಈ ವಸ್ತು ಒಡವೆಗಳೆಲ್ಲ ಮುಕ್ತ ಆಗ್ತಿದ್ದಾವೆ ಬಿಟ್ಟರೆ ನಾನು ಮುಕ್ತ ಅಂತ ಇಲ್ಲ. ನನಗೆ ಅನಿಸುತ್ತೆ, ಹೇಗೆ ಪುರುಷ ಶಾಸ್ತ್ರ ಬರೆಯುವಾಗ ಡಿಟ್ಯಾಚ್ಮೆಂಟ್ ಡಿಟ್ಯಾಚ್ಮೆಂಟ್, ನಾನು ಮುಕ್ತ ಆಗಬೇಕು, ನಾನು ಬಿಡುಗಡೆ ಆಗಬೇಕು, ನಾನು ಅಂಟ್ಕೊಳ್ಬಾರ್ದು ಅಂತ ಹಾಗೆ ಅವನು ಸಾಧನೆ ಮಾಡಿದ್ನೋ, ಹಾಗೆ ಒಂದು ಸ್ತ್ರೀ ಶಾಸ್ತ್ರ ಏನಾದರೂ ಬರ್ಕೊಂಡ್ರೆ ಅವಳು ಯಾವತ್ತೂ ಮುಕ್ತಿಯನ್ನು ಬಯಸಲ್ಲ. ಮತ್ತು ಯಾರು ಸಾಧನೆಯ ಪರಿಪಕ್ವತೆಯನ್ನು ತಲುಪಿದಾರೋ ಅವರು ಸ್ತ್ರೀನೇ ಆಗೋದು. ಬುದ್ಧ ಮುಕ್ತಿಯನ್ನು ಬಯಸಲಿಲ್ಲ, ವಿವೇಕಾನಂದ ಮುಕ್ತಿಯನ್ನು ಬಯಸಲಿಲ್ಲ. ನೋಡಿ, ಇದು ಸ್ತ್ರೀ ದಾರಿ. ಮುಕ್ತಿಯನ್ನು ಬಯಸಲ್ಲ ಸ್ತ್ರೀ. ಡಿಟ್ಯಾಚ್ಮೆಂಟ್ ಅವಳ ದಾರಿಯಲ್ಲ. ಹ್ಞೂ ಈ ಸೃಷ್ಟಿಯ ಕೊನೆಯ ಜೀವಕ್ಕೆ ಮುಕ್ತಿ ಸಿಕ್ಕುವವರೆಗೂ ನನಗೆ ಮುಕ್ತಿ ಬೇಕಿಲ್ಲ ಅಂತ ಬುದ್ಧ ಹೇಳ್ತಾನಂತೆ. ವಿವೇಕಾನಂದರು ಅದೇ ಮಾತು ಹೇಳ್ತಾರೆ. ಅವ್ರಿಗೆ ಯಾರಾದರೂ ಬೈಹಾರ್ಟ್ ಮಾಡಿಸಿದ್ರಾ? ಹಾಗೆ ಶಾಸ್ತ್ರ ಓದ್ಬಿಟ್ಟು ಕಂಠಪಾಠ ಮಾಡಿ ಆ ಮಾತು ಹೇಳಿದ್ರಾ? ಹ್ಞೂ, ಸಾಧ್ಯ ಇಲ್ಲ. ಸಾಧಕ ಕೊನೆಗೆ ಸ್ತ್ರೀನೇ ಆಗಬೇಕು, ಸ್ತ್ರೀನೇ ಆಗ್ತಾನೆ. ನಾನು ಸಹಜ ಸ್ತ್ರೀ ಭಾವದಲ್ಲಿರೋದ್ರಿಂದ ನನಗೆ ಯಾವತ್ತೂ ಡಿಟ್ಯಾಚ್ಮೆಂಟ್, ಮುಕ್ತಳಾಗಬೇಕು ಅನ್ನೋ ಭಾವ ಬಂದಿಲ್ಲ. ಆದರೆ ಅದಾಗೆ ಅದು ಡಿಟ್ಯಾಚ್ ಆಗೋವರೆಗೂ ನಾನು ಸಾಧನೆ ಮಾಡಿದ್ದೀನಿ. ಎಲ್ಲವೂ ನನ್ನಿಂದ ಡಿಟ್ಯಾಚ್ ಆಗಬೇಕು, ಎಲ್ಲವೂ ಮುಕ್ತ ಆಗಬೇಕು, ಅದು ನನ್ನಿಂದ ನಿವೃತ್ತ ಆಗಬೇಕು. ಹಾಗೆ ನಾನು ಸಾಧನೆ ಮಾಡಿದ್ದೀನಿ. ಹ್ಞೂ ನೆಪ ಅಷ್ಟೇ, ನಾನು ಬಿಟ್ಟಿದ್ದೀನಿ, ಮನೆ ಬಿಟ್ಟಿದ್ದೀನಿ, ಊರು ಬಿಟ್ಟಿದ್ದೀನಿ, ನೆಪ ಅಷ್ಟೇ. ಆದರೆ ಅದಾಗೆ ಅದು ಬಿಟ್ಟಿದೆ ನೋಡಿ, ಅದಾಗೆ ಅದು ನನ್ನಿಂದ ಬಿಡುಗಡೆ ಆಗಿದೆ ನೋಡು, ಅದು ನಾನು ಮಾಡಿರೋ ಸಾಧನೆ. ಇದು ಸಮರ್ಪಣದ ದಾರಿ. ಡಿಟ್ಯಾಚ್ಮೆಂಟ್ ಅನ್ನೋದು ಅಥವಾ ಲಿಬರೇಷನ್ ಅನ್ನೋದು ಇದೊಂಥರ ಬಲಿದಾನದ ದಾರಿ, ಬಲಿದಾನವಾಗುವುದು. ಆದರೆ ನನ್ನ ದಾರಿ ಹಾಗೆ ನಿರೀಕ್ಷೆ ಮಾಡಿರ್ಬೋದು ನನ್ನಿಂದ ಬಲಿದಾನವನ್ನು, ಆದರೆ ನಾನು ಯಾವತ್ತೂ ಬಲಿದಾನ ಆಗೋಕ್ಕೆ ಸಿದ್ಧ ಆಗಿಲ್ಲ. ಜಗತ್ತು ನನ್ನ ಬಲಿದಾನ ಕೇಳಿರಬಹುದು, ನೀನು ಸತ್ತೋದೆ ಅಂತ ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟಿರಬಹುದು, ಆದರೆ ನಾನು ಸತ್ತಿಲ್ವೇ, ನಾನು ಜೀವಂತವಾಗಿದ್ದೀನಿ. ಡಾಕ್ಟ್ರ್ ಸರ್ಟಿಫಿಕೇಟ್ ಕೊಟ್ಟರು ಕೂಡ ನಾನು ಜೀವಂತವಾಗಿರೋವರೆಗೂ ಏನು ಮಾಡೋಕ್ಕಾಗಲ್ಲ. ಹಾಗೆ ಜಗತ್ತು ನನ್ನಿಂದ ಬಲಿದಾನವನ್ನು ನಿರೀಕ್ಷೆ ಮಾಡಿರ್ಬೋದು, ಆದರೆ ನಾನು ಸಾಗಿ ಬಂದ ದಾರಿ ಅದು ಸಮರ್ಪಣದ ದಾರಿ.
ಸಮರ್ಪಣದ ದಾರಿ. ಓ, ನೀನು ಹೊರಗಡೆ ಹುಡುಕ್ತಾ ಇದೀಯಾ ಗುರುವನ್ನು, ನೀನು ಧರ್ಮವನ್ನು ಹೊರಗಡೆ ಹುಡುಕ್ತಾ ಇದೀಯಾ, ಅದಕ್ಕೆ ಗುರು ಶಿಷ್ಯ ಸಂಬಂಧ ಮಾರಕ ಆಗ್ತದೆ ಅಂತ ನನ್ನನ್ನು ಅಂತರ್ಮುಖಿಗೊಳಿಸೋದಕ್ಕೆ ಗುರುಗಳು ಎಷ್ಟೆಲ್ಲ ಪ್ರಯತ್ನ ಮಾಡಿರ್ಬೋದು. ಆದರೆ ನನ್ನ ಸ್ವರೂಪವೇ ಅಂತರ್ಮುಖಿ ಆಗಿರೋದು. ನಾನು ಮತ್ತೆ ಅಂತರ್ಮುಖಿ ಆಗೋ ಅಗತ್ಯ ನನಗಿಲ್ಲ. ನಾನೆಂದೂ ಬಹಿರ್ಮುಖಿ ಆಗಿಲ್ಲ. ಹಾಗೆ ಒಂದು ವೇಳೆ ಗುರುವನ್ನು ಬಹಿರಂಗದಲ್ಲಿ ನಾನು ಸ್ವೀಕಾರ ಮಾಡಿದ್ದಿದ್ದರೆ, ಧರ್ಮವನ್ನು ಬಹಿರಂಗದಲ್ಲಿ ಸ್ವೀಕಾರ ಮಾಡಿದ್ದಿದ್ದರೆ, ಅದು ಅಂತರ್ಮುಖತೆಯನ್ನು ಕೆಡಿಸಿಕೊಂಡ ಬಹಿರ್ಮುಖತೆ ಅಂತ ಹಾಗೆ ತಿಳ್ಕೊಂಡಿದ್ರೆ ಅದು ತಪ್ಪು. ಅದು ಬಹಿರಂತರಂಗವೆಂಬ ಎರಡರ ನಡುವಿನ ಸಂದು ಹೂಳೋದಕ್ಕೋಸ್ಕರ, ಬಯಲು ಜೀವನಕ್ಕೋಸ್ಕರ ನಾನು ಹೊರಗೆ ಗುರುವನ್ನು ಸ್ವೀಕಾರ ಮಾಡಿದ್ದೇನೆ. ಮತ್ತು ನಾನೇನಾದರೂ ಲಿಂಗಧಾರಣೆ ಅದು ನನ್ನ ಧರ್ಮ ಅಂತ ಅಂದ್ಕೊಂಡಿದ್ರೆ ಅದು ಬಹಿರಂಗಕ್ಕೋಸ್ಕರ ಅಲ್ಲ, ಅದು ಅಂತರ್ಬಾಹ್ಯಗಳ ನಡುವಿನ ಸಂದು ಹೂಳೋದಕ್ಕೋಸ್ಕರ, ಬಯಲು ಜೀವನಕ್ಕೋಸ್ಕರ ನಾನು ಅಷ್ಟಾವರಣ ಸಂಪನ್ನ ಆಗಿರೋದು. ನನ್ನ ಪರಿಚಯವನ್ನು ನಾನೇ ಮಾಡಿಕೊಳ್ಬೇಕು. ಹೇಗೆ ಸೂರ್ಯ ತನ್ನನ್ನು ಪರಿಚಯಿಸ್ಕೊಳ್ಳೋದಕ್ಕೆ ಆತನ ಕಿರಣಗಳೇ ಹೇಗೆ ಅನಿವಾರ್ಯವೋ ಹಾಗೆ ನನ್ನ ಚಿಂತನೆಯೇ ನನ್ನನ್ನು ಪರಿಚಯಿಸಿಕೊಳ್ಳೋದಕ್ಕೆ ಅಗತ್ಯ. ಶರಣು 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 ಶರಣು. ನಾನೇ ಪತ್ರಿವನ, ಪತ್ರಿವನದಲ್ಲಿ ನಾನಿಲ್ಲ. ಎಲ್ಲಿ ಎಲ್ಲಿ ಪಂಚಮಹಾಭೂತಗಳು ಅಲ್ಲೆಲ್ಲ ನನಗೆ ಪತ್ರಿವನ. ಯಾವಾಗ ಎಲ್ಲ ನಾನು ತಪ್ಪು ಮಾಡ್ತೀನೋ ಅದೆಲ್ಲ ನನಗೆ ಸಂಗಮನಾಥ. ನಾನು ಮಾಡೋ ತಪ್ಪಂದರೆ ಒಂದು ನಿದ್ದೆ ಮಾಡ್ತೇನೆ, ಊಟ ಮಾಡ್ತೇನೆ, ಮಾತಾಡ್ತೇನೆ, ಬಿಟ್ಟರೆ ಮತ್ತೆ ಯಾವ ತಪ್ಪನ್ನು ಮಾಡಲ್ಲ. ಹಾಗೆ ನಾನು ಮಾಡಿದ ತಪ್ಪು ಅದು ಸಂಗಮನಾಥನೇ ಆಗಿರ್ತದೆ, ಬಿಟ್ಟರೆ ಬೇರೆ ಯಾರೂ ಆಗಿರೋದಿಲ್ಲ. ನಾನೊಬ್ಬನೇ ಭಕ್ತ, ಮಿಕ್ಕುದೆಲ್ಲ ಲಿಂಗ ಜಂಗಮ ನೀನೇ ಅಯ್ಯ ಎನ್ನುವಂತೆ ನಾನು ಅನುರಕ್ತಳು. ಅದಕ್ಕೆ ಹೊರತಾಗಿ ಏನಾದರೂ ಇದ್ದರೆ ಅದು ಲಿಂಗ ಜಂಗಮ ನೀನೇ ಅಯ್ಯ ಕೂಡಲ ಸಂಗಮದೇವ. ಶರಣು ಶರಣು.